ನವಮಿಯ ದಿವಸ ಹೋಮವನ್ನು, ಚಂಡೀ ಹೋಮ ಅಥವಾ ಚಂಡಿಕಾ ಹವನ ಅಥವಾ ಸಪ್ತಶತಿ ಸ್ತೋತ್ರಗಳಿಂದ ಮಾಡತಕ್ಕಂತಹ ಹೋಮ ಏನಿದೆ ಅದು ವಿಶೇಷವಾಗಿ ಮಹತ್ವವನ್ನು ಹೊಂದಿರತಕ್ಕಂಥದ್ದು. ಅದರಲ್ಲೇ ಹೇಳುತ್ತೆ, ಯಂ ಯಂ ಕಾಮಯತೆ ಕಾಮಂ ತಂಥಂ ಪ್ರಾಪ್ನೋತಿ ನಿಶ್ಚಿತಂ ಅಂಥೇಳಿ. ಈ ಚಂಡೀ ಪಾರಾಯಣವನ್ನು ಮಾಡೋದರಿಂದ ನವರಾತ್ರಿಯಲ್ಲಿ ಅಥವಾ ಚಂಡೀ ಹವನವನ್ನು ಮಾಡೋದರಿಂದ ಅವರವರ ಯಾವ ಯಾವ ಕಾಮನೆಗಳನ್ನು ಇಟ್ಟುಕೊಂಡು ಮಾಡ್ತಾರೋ ಅವೆಲ್ಲವನ್ನು ನಾನು ಇಷ್ಟಾರ್ಥವನ್ನು ಈಡೇರಿಸ್ತೀನಿ ಅಂತ ಹೇಳಿ ಸ್ವತಃ ದೇವಿಯೇ ಚಂಡಿ ದೇವಿ ಮಹಾತ್ಮೆಯಲ್ಲಿ ಹೇಳಿರ್ತಕ್ಕಂತಹ ವಾಕ್ಯ. ಇನ್ನು ಈ ಚಂಡೀ ಪಾರಾಯಣವನ್ನು ಮಾಡೋದರಿಂದ ನವರಾತ್ರಿಯಲ್ಲಿ ಬೇರೆ ಸಮಯದಲ್ಲಿ ನೀವು ಬೇರೆ ಬೇರೆ ಆರ್ಥಿಕ ಸಮಸ್ಯೆಗೆ ಇಷ್ಟು ಕ್ರಮದಲ್ಲಿ ಮಾಡಬೇಕು, ಆರೋಗ್ಯ ಸಮಸ್ಯೆ ನಿವಾರಣೆ ಆಗುವುದಕ್ಕೆ 5 ಪಾರಾಯಣ ಮಾಡಬೇಕು, ಶತ್ರುನಾಶಕ್ಕೆ 12 ಪಾರಾಯಣ ಮಾಡಬೇಕು, ಹೀಗೆಲ್ಲ ಹೇಳಿದ್ದಾರೆ. ಅದರ ಒಂದು ಸಾಮರ್ಥ್ಯವನ್ನು ನಾವು ಅಳೆಯುವುದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಕೆಲವೊಂದು ವಿಶೇಷವಾದಂತಹ ಶತ್ರುನಾಶಕ್ಕೆ ಚಂಡಿ ಪಾರಾಯಣವನ್ನು, ಆರೋಗ್ಯಕ್ಕೆ ನಿರ್ದಿಷ್ಟವಾದಂತಹ ರೋಗಾನಶೇಷಂ ಅನ್ನತಕ್ಕಂತಹ ಶ್ಲೋಕದಿಂದ ಮಾಡತಕ್ಕಂಥದ್ದು, ಎಲ್ಲ ಒಳ್ಳೆಯದೇ ಆಗಬೇಕು. ಅಮಂಗಲಗಳು ನಡೀತಾ ಇದ್ದರೆ, ಅಪಶಕುನಗಳು ನಡೀತಾ ಇದ್ದರೆ ಸರ್ವಮಂಗಲ ಮಂಗಲ್ಯ ಅನ್ನತಕ್ಕಂತಹ ಶ್ಲೋಕದಿಂದ ಸಪ್ತಶತಿ ಪಾರಾಯಣವನ್ನು ಮಾಡತಕ್ಕಂಥದ್ದು. ಇನ್ನು ಶತ್ರುಗಳ ನಾಶ ಆಗಬೇಕಾದರೆ ಸರ್ವಾಬಾಧ ಅನ್ನತಕ್ಕಂತಹ ಶ್ಲೋಕದಿಂದ ಸಪ್ತಶತಿ ಪಾರಾಯಣವನ್ನು ಸಂಪುಟೀಕರಣ ಮಾಡಿ ಮಾಡತಕ್ಕಂಥದ್ದು. ಹೀಗೆ ಪ್ರತಿಯೊಂದು ಕಾಮನೆಗೆ ಆ ಸಪ್ತಶತಿ ಚಂಡಿ ಪಾರಾಯಣದ ಮಂತ್ರಗಳಲ್ಲಿ ವಿಶೇಷವಾದಂತಹ ಶ್ಲೋಕಗಳನ್ನು ಹೇಳಿದ್ದಾರೆ. ಅಂದರೆ ಅದಕ್ಕೆ ಅಷ್ಟೊಂದು ಶಕ್ತಿ ಇದೆ ಅಂತ ಹೇಳಿ ಅರ್ಥ. ಅಂತಹದ್ದನ್ನು ನಾವು ವಿಶೇಷವಾಗಿ ಈ ಪರ್ವಕಾಲದಲ್ಲಿ ಮಾಡುವುದರಿಂದ ಅಂದರೆ ಇಂತಹ ಶಕ್ತಿ ಪ್ರಾಪ್ತಿಯಾಗಬಹುದು. ಆದ್ದರಿಂದ ಸ್ವತಃ ದೇವಿಯೇ ಹೇಳ್ತಾರೆ, ಅಂದರೆ ಈ ಶರತ್ಕಾಲೇ ಮಹಾಪೂಜೆ ಕ್ರಿಯತೆ ಯಾಚವಾರ್ಷಿಕಿ. ಶರತ್ಕಾಲೆ ಅಂದರೆ ಆಶ್ವಯುಜ ಮಾಸ, ಈಗ ನಡೀತಾ ಇದೆಯಲ್ಲ ಶನ್ನವರಾತ್ರಿ, ಶರತ್ಕಾಲೇ ಮಹಾಪೂಜೆ. ಈ ಶರತ್ಕಾಲದಲ್ಲಿ ನನ್ನನ್ನು ಯಾರು ಪೂಜೆಯನ್ನು ಮಾಡ್ತಾರೋ, ಮಹಾ ಕ್ರಿಯತೆ ಯಾಚ ವಾರ್ಷಿಕೆ, ವರ್ಷದಲ್ಲಿ ಬರತಕ್ಕಂತಹ ಶರದೃತುವಿನ ಶನ್ನವರಾತ್ರಿಯಲ್ಲಿ ನನ್ನನ್ನು ಯಾರು ಪೂಜೆಯನ್ನು ಮಾಡ್ತಾರೋ, ಯಾರು ಪ್ರಾರ್ಥನೆಯನ್ನು ಮಾಡ್ತಾರೋ, ಯಾವ ಸ್ತೋತ್ರ ಪಾರಾಯಣವನ್ನು ಮಾಡ್ತಾರೋ, ಯಾರು ಹೋಮ ಹವನಗಳಿಂದ ನನ್ನನ್ನು ಅರ್ಚಿಸುತ್ತಾರೋ ಅವರ ಎಲ್ಲ ಕಷ್ಟಗಳನ್ನು ನಾನು ಕಳೆಯುತ್ತೇನೆ ಅಂಥೇಳಿ ಸ್ವತಃ ದೇವಿಯೇ ನಮಗೆ ವಾಕ್ಯವನ್ನು ಕೊಟ್ಟಿರತಕ್ಕಂಥದ್ದು. ಆದ್ದರಿಂದ ಈ ಶನ್ನವರಾತ್ರಿ ಅನ್ನತಕ್ಕಂಥದ್ದನ್ನು ನಾವು ಸದುಪಯೋಗಪಡಿಸಿಕೊಂಡು ಈ ರೀತಿಯಾಗಿ ಅವಳನ್ನು ಅರ್ಚಿಸಬೇಕು ಅನ್ನತಕ್ಕಂಥದ್ದೇ ಇದರ ಪ್ರಮುಖವಾಗಿರತಕ್ಕಂತಹ ಉದ್ದೇಶ.